ನಗರಕ್ಕೆಲ್ಲ ಅಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅದನ್ನ ಎಮರ್ಜೆನ್ಸಿ ಫ್ರಂಟ್ಸ್ ಎದುರಾಗ ತಗೊಂಡು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ರೆ ಅದು ಸಮಸ್ಯೆ ಬಗ್ಗೆ ಇರ್ತದೆ ಈ ಫ್ಲಡ್ ಬಿಜಾಪುರ ನಗರದಲ್ಲಿ ಅದು ಕಂಪ್ಲೀಟ್ ಆಗ್ತದೆ ಈಗ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ಬಂದಿದೆ ಈಗ ಡೋಸು ವೆಲ್ಕಮ್ ಟು ಎಂ ನ್ಯೂಸ್ ಬಿಜಾಪುರ್ ಚಲಿಯೇ ಚಲತೆ ಆಚೆ ಏನು ತೀವ್ರ ಮಳೆಯಾಗಿದೆ ಆ ಮಳೆ ಹಾನಿಯ ಪರಿಣಾಮಕಾರನ ತಿಳಿದುಕೊಳ್ಳಲಿಕ್ಕೆ ಒಂದು ದಿವಸ ಒಂದು ಸಭೆಯನ್ನು ಕರೆದ ಅದರಲ್ಲಿ ಪ್ರಮುಖವಾಗಿ ನದಿಗಳಿಂದ ಮತ್ತು ಮಳೆಯಿಂದ ಏನು ಕೃಷಿ ಬೆಳೆ ಹಾನಿಯಾಗಿದೆ ತೋಟಗಾರಿಕೆ ಬೆಳೆ ಹಾನಿ ಏನಾಗಿದೆ ಆಮೇಲೆ ಮನೆಗಳು ಜಾನುವಾರುಗಳು ಮತ್ತು ಯಾರು ಕೆಲವೊಬ್ಬರು ಈ ಮಳೆ ಇದರಿಂದ ಭದ್ರತರಾಗಿದ್ದಾರೆ ಆಮೇಲೆ ಗ್ರಾಮೀಣ ರಸ್ತೆಗಳು ಭಾಳಷ್ಟು ಇದನ್ನು ಸಹ ಈ ಮಳೆಯಲ್ಲಿ ಒಂದು ಸಹ ಹಾನಿಯಾಗಿದೆ ಇದೆಲ್ಲವನ್ನು ಸಮಗ್ರವಾಗಿ ಒಂದು ಸಹ ನಾವು ರಿವ್ಯೂ ಮಾಡಿದ್ದೀವಿ ಅದೆಲ್ಲವಕ್ಕೂ ಉತ್ತರವನ್ನು ಪಡ್ಕೊಂಡಿದ್ದೀನಿ ಅನ್ನೋ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀವಿ ಮತ್ತು ಜವಾಬ್ದಾರಿಗಳನ್ನು ಕೂಡ ಕೊಟ್ಟಿದ್ದರು ಜಿಲ್ಲಾಧಿಕಾರಿಗಳು ಸಂಬಂಧಿಸಿದಂಥ ಸಿ ಇ ಓ ಹೋಗ್ಲಿ ಅಣ್ಣ ಇಲಾಖೆ ಅಧಿಕಾರಿಗಳು ಹೋಗಲಿ ಅಧ್ಯಕ್ಷರಾಗಲಿ ಆಗಲಿ ಎಲ್ಲರಿಗೂ ಜವಾಬ್ದಾರಿಗಳನ್ನು ಕೊಟ್ಟಿದ್ರು ಮತ್ತು ಮಹಾನಗರ ಪಾಲಿಕೆನ ವಾಸಲನೇ ಪ್ರವಾಹದಾಗ ಎಲ್ಲರಿಗೂ ಮಾತುಕೊಂಡಿದೆ ಇವತ್ತು ಸಹ ಎಲ್ಲ ಕಾಮಗಾರಿಗಳನ್ನ ಮುಗಿಸಿ ಒಟ್ಟು ಸಂ ಮುಂದೆ ಫ್ರಂಟ್ ಮಾಡಿದಾಗ ನೋಡ್ತೀವಿ ಅಂತೇಳಿ ಅದು ಒಂದು ಕಡೆ ರಾಮನಗರಕ್ಕೆ ಇದೆಲ್ಲ ಅಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅದನ್ನು ಎಮರ್ಜೆನ್ಸಿ ಫ್ರೆಂಡ್ಸ್ ತಗೊಂಡು ಅದನ್ನು ಮಾಡಬೇಕು ಅಂತ ಸೂಚಿಸ್ಕೊಂಡಿದ್ದೀನಿ ಅದು ಸಮಸ್ಯೆ ಬಗ್ಗೆ ಇರ್ತದೆ ಇನ್ನೊಂದು ಕಡೆ ಎಬ್ರಾಹಿಂ ರೋಜ್ ರೋಜಾದ ಏನಿದೆ ಅಲ್ಲಿ ಕೆಲವೊಬ್ಬರು ಕೋರ್ಟಿಗೆ ಹೋಗಿದ್ದಾರೆ ಕೋರ್ಟಿಗೆ ಹೋಗಿದ್ದಾರೆ ಅತಿಕ್ರಮಣ ಮಾಡಿದಂಥ ಕೋರ್ಟಿಗೆ ಹೋಗಿದ್ದಾರೆ ನಾನು ಕೂಡಲೇ ಈಗ ಅದನ್ನು ಕೋರ್ಟಿಗೆ ಮೂವ್ ಮಾಡಿ ಎಮರ್ಜೆನ್ಸಿ ಹೇಳಿ ಮೂವ್ ಮಾಡಿ ಆ ಔಷಧಿ ಇದನ್ನು ಮಾಡಿ ಆ ವೆಕೆಂಟ್ ಮಾಡೋದನ್ನು ನಿಲ್ಲುವಂಥ ಅವಶ್ಯಕತೆ ಇಲ್ಲ ಈಗೇನು ಕ್ಲಿಯರ್ಗಿಂದ ಸುಮಾರು ಸ್ವಲ್ಪಷ್ಟು ಕ್ಲಿಯರ್ಗಿಂದ ಏನದವಲ್ಲ ಥರ ಎಲ್ಲ ಇದು ಮಾಡಿಕೊಂಡು ಮಾಡಿ ಅಂತ ಹೇಳಿದ್ರು ಈಗ ಸೋಮವಾರ ಮಂಗಳೂರು ಅದನ್ನು ಮೂವ್ ಮಾಡ್ತಾರೆ ಇದು ಮಾಡಿಸಿ ಐದು ಇಬ್ರಾಹಿಂಪುರ್ದು ರಾಮನಗರದ್ದು ಎರಡೂ ಕೂಡ ಆದರೆ ಬಹುಶಃ ಬಹುತೇಕ ಕಾಮಗಾರಿಗಳು ಮುಗಿತಾವೆ ಮತ್ತು ಈಗ ನಾಳೆ ಹನ್ನೊಂದನೇ ತಾರೀಕಿಗೆ ಹೇಗಿದ್ದರು ಸಹ ಈ ಕಾರ್ಪೊರೇಷನ್ ಅಧ್ಯಕ್ಷ ಇದ್ದರು ಮುಗಿದ ಮೇಲೆ ಹನ್ನೆರಡನೇ ತಾರೀಕಿಗೆ ಅಥವಾ ಹನ್ನೊಂದು ಹನ್ನೊಂದನೇ ತಾರೀಕಿಗೆ ಎಲ್ಲ ಕಾರ್ಪೊರೇಟರ್ಸ್ ಕೂಡ ಕರೀಬೇಕು ಆ ಕಾರ್ಪೊರೇಟರ್ ಕರೆದು ಅವ್ರವ್ರ ವಾರ್ಡ್ನಲ್ಲಿ ಮೋಸ್ಟ್ ಕ್ರಿಟಿಕಲ್ ಆಗಿ ಸುಮ್ಮನೆ ಒಂದೇ ಇಪ್ಪತ್ತು ಲಿಸ್ಟ್ ಕೊಡ್ತಾರೆ ಮೋಸ್ಟ್ ಕ್ರಿಟಿಕಲ್ ಇವ್ ಸಹ ಫ್ಲಡ್ಗೆ ಏನು ಇವತ್ತು ತಿಳ್ಸೋದಿಲ್ಲ ಈ ಥರ ಮತ್ತೆಲ್ಲ ಒಂದು ಮಗು ಮುಗಿಸ್ತಿತ್ತು ಅದನ್ನ ಇದು ಮಾಡಿಸಿ ಅಂತ ಕಂಪ್ಲೀಟ್ ಮಾಡ್ತಾರೆ ಈಗೇನು ಇನ್ನು ಎರಡು ಇನ್ನೆರಡು ಮೇಜರ್ ಎರಡು ಉಳಿದವು ಅದು ಅದು ಕೋಟಿ ರೂಪಾಯಿ ಅಡ್ವಾನ್ಸ್ ಕೊಡಬೇಕು ಅದನ್ನ ಎಲ್ಲರೂ ತೊಗೊಳ್ಳಿ ಮಾಡ್ಕೊಳಿ ಅಂತ ಹೇಳಿದ್ರು ಯಾಕಂದರೆ ಬೇರೆ ಕಾಮಗಾರಿ ಸ್ವಲ್ಪ ಹಣ ಕಡಿತ ಮಾಡಿದ ನಾವು ಉದಿಸಬೇಕು ಅದನ್ನು ಹೊಂದಾಣಿಕೆ ಮಾಡ್ತೀವಿ ಇನ್ನು ಇಬ್ರಾಹಿಂಪುರದ ಒಂದು ಒಂದೇನು ಇಬ್ರಾಹಿ ಇಬ್ರಾಹಿಂ ರೋಜಾರ ಅದನ್ನು ಕೋಟಲ್ಲಿ ಮೂವ್ ಮಾಡಿಸಿ ವೇಕೆಷ್ಟು ವೆಸ್ಟೇ ವೇಕೇಟ್ ಮಾಡಿಸಿ ಅದನ್ನು ಕೂಡ ಮುಗಿಸಿದ್ರೆ ಇವತ್ತು ಬಹುತೇಕ ಈ ಫ್ಲಡ್ಡು ಬಿಜಾಪುರ ನಗರದಲ್ಲಿ ಅದು ಕಂಪ್ಲೀಟ್ ಆಗ್ತಿದೆ ಬಹಳಷ್ಟು ಗ್ರಾಮೀಣ ಮಟ್ಟದಲ್ಲಿ ಸಿಟಿಯಲ್ಲಿ ರಸ್ತೆಗಳು ಎಲ್ಲ ಹಾಳಾಗಿದ್ದಾವೆ ಕೆಲವು ಸುಮ್ಮನೆ ಕೋಟಗಡೆ ಕಥಕ್ಕದ ಐದು ಕೋಟಿ ರೂಪಾಯಿ ಸೈಡು ಕೋಟೆ ಕದ್ದು ಕದಕ್ಕಂಥದ್ದು ಕೊಟ್ಟಿದ್ದೀವಿ ಆಮೇಲೆ ಬೆಳೆ ಹಾನಿ ಮತ್ತು ತೋಟಗಾರಿಕೆ ಹಾನಿ ಅದನ್ನು ಕೂಡ ಆಗಿದೆ ಎಲ್ಲವನ್ನ ಒಂದು ಮಾಡಿ ಎಲ್ಲರೂ ಜಾಗೃತಿಗಾಗಿ ಎಚ್ಚರಿಕೆ ಕೆಲಸ ಮಾಡಬೇಕು ಮತ್ತು ಯಾರಿಗೂ ಕೂಡ ಒಬ್ಬರೇ ಒಬ್ಬ ರೈತರಿಗೂ ಕೂಡ ಅನ್ಯಾಯ ಆಗದಾಗೆ ಕೆಲಸ ಮಾಡಬೇಕು ಎಲ್ಲ ಮಾಡದೆ ಕೆಲಸ ಮಾಡಬೇಕು ಪಿ ಡಿ ಕೂಡ ಮಾಹಿತಿ ತೊಂದಕೊಳ್ಳುತ್ತೆ ಅಕ್ರೆ ಮಾಹಿತಿ ತೊಗೊಳ್ಳಿ ಸತ್ಯ ಸತ್ಯತನ ಚಕ್ಕಪಡೆ ಕಾದ ಜಣ್ಣೆ ನಿಂದ್ರೆ ನಿಂದ್ರೆ ವೈತಪ ಪಕ್ಕೋ ಅಂತ ಹೇಳಿ ಎಲ್ಲರೂ ಕುಂದಿಸ್ಕೊಡಿ ಸರ್ ಶಿವಾಜಿ ಸರ್ಕಲ್ ಇಲ್ಲಿ ಬ್ಲಾಕ್ ಇರೋ ಸರ್ ಅಶವಾಜಿ ಸರ್ಕಲ್ ಗೆ ಯಾಕ್ರು ಸರ್ ಈಗಲೂ ಅದೇ ಅದೇ ಮಾಡ್ತಿದ್ವಿ ಆ ದೋನಿ ಅಂತ ಹೇಳಿದರಲ್ಲ ಡೋನಿನ ಮೇಲೆ ತುಂಬಾಷ್ಟು ಇದು ಆಗಿದಾವೆ ಹಿಂದೆ ನಾನು ನೀರಾವರಿ ಮಂತ್ರಿ ಇದ್ದಾಗ ಈ ಒಂದು ಸಮಗ್ರ ಡಿಪಿಆರ್ ಮಾಡಿ ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿದೀನಿ ವ್ಯಾಪ್ತಿ ಅಂತೇಳಿ ಕೇಂದ್ರ ಸರ್ಕಾರ ಜಿಂಚಿನೆ ಅದರ ಮಾಡಿದೀನಿ ಓಕೆ ಮಾಡಿ ಸುಮಾರು ಹದಿನೆಂಟುನೂರು ಎರಡು ಸಾವಿರದ ನೂರು ಕೂಡ ಆಗಿದ್ದಾರೆ ನಿಮಿಷ ಕೋಸಿ ನದಿ ಒಂದು ನಿಮಿಷ ಕೋಸಿ ನದಿಯಲ್ಲಿ ಯಾವ ರೀತಿ ಇದು ಆಗಿತ್ತು ಅದ್ರ ಕೊಡ್ಬೇಕು ಅಂತೇಳಿ ಮಾಡಿದೀರಿ ಅದು ಇನ್ನೂ ಕೂಡ ಅದು ಕ್ಲಿಯರ್ ಆಗಿಲ್ಲ ಈಗ ಅದು ದೊಡ್ಡ ಪ್ರೊಜೆಕ್ಟ್ ವೇಟ್ ಮಾಡುವ ಈಗ ಕ್ರಿಟಿಕಲ್ ಆಗಿ ಸರಳವಾಗಿ ಅವತ್ತು ದಿವ್ಸ ಏನು ಒಂದು ಲಾಸ್ಟ್ ಟೈಮ್ ಇಂದ ದೂಡಿ ನದಿಯಲ್ಲಿ ಮಾಡಿದ್ದಾರೆ ಬೆಣ್ಣೆ ಆಳದಲ್ಲಿ ಬೆಣ್ಣೆ ಆಳದಲ್ಲಿ ಮಾಡಿದ್ದಾರೆ ಇಲ್ಲಿ ದೋಣಿನಲ್ಲಿ ಅದು ದಿವಸ ಎಲ್ಲರೂ ಹೋಗ್ತಿರ್ತಾರೆ ನಾವು ಸರ್ ಮೂರ್ ನಾಲ್ಕು ಮುಂದೆ ಇಂಜಿನಿಯರ್ಸ್ನವರೆಲ್ಲ ಹೋಗ್ತೀವಿ ಸರ್ ನಮ್ಮಲ್ಲಿ ಹೋಗ್ತೀವಿ ಮೋಸ್ಟ್ ಕ್ರಿಟಿಕಲ್ ಇದೆ ಅಂತ ಒಂದು ನೂರು ಇನ್ನೂರು ಕೋಟಿ ರೂಪಾಯಿ ಅದು ಪ್ರಾಜೆಕ್ಟನ್ನು ಮಾಡ್ಕೊತೀವಿ ಈಗ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ಬಂದಿದೆ ಈಗ ಎಲೆವೆನ್ ಡೋಸು ಅಲೆವೆಂಟ್ ಕೋರ್ಸ್ನು ಎಲ್ಲೆಲ್ಲಿ ಇದು ಮಾಡ್ಕೊಬೇಕು ಖರ್ಚು ಮಾಡಬೇಕು ಮತ್ತು ಈಗ ಮಳಗಾಲದಾಗ ಮಾಡಿದರೆ ಆಗಲ್ಲ ಅದು ಕಾಂಟ್ರಾಕ್ಟರ್ ಕೆಲಸ ಅದಕ್ಕೆ ಆಗ್ತದೆ ಮಳಗಾಲದ ಬರೀ ಫ್ಲೋ ಕಟ್ಟಿ ಆಗಬೇಕು ಕಟ್ಟಿ ಕಡಿಬೇಕು ಸ್ವಲ್ಪ ಏನಾದರೂ ಚೆನ್ನಾಗಿ ಮಾಡ್ಕೊಬೇಕು ಅಷ್ಟೇ ಯಾಕಂದ್ರೆ ಮಳೆಗಾಲದಾಗ ಏನೋ ಕೆಲಸ ಮಾಡಿಕೊಂಡು ಕಾಂಟ್ರಾಕ್ಟ್ರಿಗೆ ಸರ್ವೆ ಮಾಡೋಕ್ಕಾಗ್ತದೆ ಅದು ಮಳೆಗಾಲ ಮುಗಿದ ಮೇಲೆ ಮತ್ತೆ ಈಗ ಬಿಜಾಪುರ ಏನು ಕ್ಯಾಬಿನೆಟ್ ಮಾಡ್ತೀವಿ ಏನು ಸೆಪ್ಟೆಂಬರ್ ಅಲ್ಲಿ ಆ ಇದರಲ್ಲಿ ಕೂಡ ಅದನ್ನು ಧೋನಿ ಇದು ಒಂದು ಸಂಕ್ಷಿಪ್ತವಾಗಿ ನೂರು ಇನ್ನೂರು ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಮಾಡಿ ಕ್ರಿಟಿಕಲ್ ಬಹುತೇಕ ಅವಶ್ಯಕತೆ ಇದ್ದದ್ದು ಫ್ಲಂಟ್ ಇದು ಮಾಡೋಕ್ಕೆ ಏನಾಗ್ತದೆ ಆ ವ್ಯಾಪ್ಕೋರು ಇಂಪಾರ್ಟ್ಮೆಂಟ್ಗೆ ಹೋಗ್ತಾರೆ ಮತ್ತು ಇವರು ಫೆಸ್ಟರ್ ನಾಲ್ಕೇ ಜನ ಇಂಜಿನಿಯರ್ಸ್ ನಾವು ಅದನ್ನು ಎನ್ ಸಿ ವಿಸಿಟ್ ಮಾಡ್ತೀವಿ ಅಂತ ಹೇಳಿದಾರೆ ಒಂದು ಡಿ ಪಿ ಆರ್ ಅನ್ನ ಒಂದು ಡಿ ಪಿ ಆರ್ನ ಮೋಸ್ಟ್ ಕ್ರಿಟಿಕಲ್ ಡಿ ಪಿ ಆರ್ನ ರೆಡಿ ಮಾಡ್ತಾರೆ ಅದನ್ನು ಕೂಡ